ಪಿಎಸ್ಐ ಈರಣ್ಣ ರಿತ್ತಿ ನಡೆಸಿರುವ ಯುವಕನ ಮೇಲಿನ ಹಲ್ಲೆ ಖಂಡಿಸಿ ಡಿಸೆಂಬರ್ ಹನ್ನೆರಡು ಶಿರಹಟ್ಟಿ ಬಂದ್ಗೆ ಕರೆ. ಗದಗ ಜಿಲ್ಲೆ ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಹೊಂದಿದೆ. ಆದರೆ ಈರಣ್ಣ ರಿತ್ತಿ ಎಂಬ ಪಿಎಸ್ಐ ವರ್ಗಾವಣೆಗೊಂಡು ಮತ್ತೆ ಶಿರಹಟ್ಟಿ ಠಾಣೆಗೆ ಬಂದಿರುವುದು ಪೊಲೀಸ್ ಇಲಾಖೆ ಮೇಲೆ ಅನುಮಾನ ಮೂಡುವಂತೆ ಮಾಡಿದೆ. ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗುವವರ ಬೆಂಬಲಕ್ಕೆ ನಿಂತಿರುವ ಪಿಎಸ್ಐ ಈರಣ್ಣ ರಿತ್ತಿ ಇವರ ಬೆಂಬಲಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ನಿಂತಿದ್ದಾರೆ ಎಂಬ ಸಂಶಯ ಬಂದಿದೆ ಎಂದು ಶಿವರಾಮಕೃಷ್ಣ ಸೇವಾ ಟ್ರಸ್ಟ್ ಗದಗ ಜಿಲ್ಲಾಧ್ಯಕ್ಷ ರಾಜು ಖಾನಪ್ಪನವರ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಿಎಸ್ಐ ಮಾಡುತ್ತಿರುವ ಭ್ರಷ್ಟಾಚಾರ ಮತ್ತು ಹಲ್ಲೆಗಳಿಗೆ ಬೆಂಬಲವಾಗಿ ಉನ್ನತ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸಾಥ್ ಇರುವ ಶಂಕೆಯಿದೆ ಎಂದ ಅವರು, ಈ ಕೂಡಲೇ ಇವರನ್ನ ಜಿಲ್ಲೆಯಿಂದ ವರ್ಗಾವಣೆಗೊಳಿಸಬೇಕು, ಇಲ್ಲದಿದ್ದಲ್ಲಿ ಡಿಸೆಂಬರ್ ಹನ್ನೆರಡರ ಶುಕ್ರವಾರ ಶಿರಹಟ್ಟಿ ಬಂದ್ಗೆ ಕರೆ ನೀಡಿದ್ದು, ನಮ್ಮ ಬಂದ್ಗೆ ಸಾರ್ವಜನಿಕರು, ವ್ಯಾಪಾರಸ್ಥರು, ಸುತ್ತಮುತ್ತಲಿನ ಗ್ರಾಮಗಳ ಜನರು ಸಹಕಾರ ನೀಡಬೇಕೆಂದು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ನಾಗರಾಜ ಲಕ್ಕುಂಡಿ, ಫಕ್ಕೀರೇಶ ರಟ್ಟಿಹಳ್ಳಿ, ಜಾನು ಲಮಾಣಿ, ರಾಮಣ್ಣ ಕಂಬಳಿ, ಸೋಮುಗುಡಿ, ಸಂತೋಷ ಕೋಡೇಕರ, ಪರಶುರಾಮ ಡೊಂಕಳ್ಳಿ, ಸತೀಶ ಕುಂಬಾರ, ವಿಶಾಲ ಗೋಕಾವಿ, ಶಿವು ಲಮಾಣಿ, ಪುಂಡಲೀಕ ಲಮಾಣಿ ಸೇರಿದಂತೆ ಇತರರಿದ್ದರು.
ಇವತ್ತು ನಾವೆಲ್ಲರೂ ಕೂಡ ಗದಗ ಜಿಲ್ಲೆಯ ದಕ್ಷ ಪೊಲೀಸ ಇಲಾಖೆಗೆ ಅಪರಾಧ ಅನ್ನೋ ರೀತಿ ಒಳಗೆ ನಮ್ಮ ಶಿರಹಟ್ಟಿಯ ಪಿ ಎಸ್ ಐ ಈರಣ್ಣ ರಿತ್ತಿಯವರು ಈಗಾಗಲೇ ಈ ಹಿಂದೆ ಕಳೆದ ವರ್ಷ ನವರಾತ್ರಿ ಸಂದರ್ಭದೊಳಗೆ ಇಲ್ಲಿಂದ ಸಾರ್ವಜನಿಕರ ವಿರೋಧ ಮಾಡಿದ್ದಕ್ಕೆ ಅವರನ್ನು ಬೆಳಗಾವಕ್ಕೆ ವರ್ಗಾವಣೆ ಮಾಡಿದರು. ಆದ್ರೆ ಮತ್ತೆ ಆ ಅಧಿಕಾರಿಯನ್ನು ಇಲ್ಲೇ ಮತ್ತೆ ಅವ್ರಿಗೆ ಪಿ ಎಸ್ ಐ ಮತ್ತೆ ಇಲ್ಲಿ ನೇಮಕ ಮಾಡಿಕೊಂಡಿದ್ದು ನಾವು ಈಗಾಗಲೇ ಒಂದು ಸಲ ಅವ್ರು ಬರೋಕ್ಕಿಂತ ಪೂರ್ವದೊಳಗೆ ಖಂಡಿಸಿದ್ವಿ. ಯಾಕೆ ಖಂಡಿಸಿದ್ವಿ ಅಂದ್ರೆ, ಈ ವ್ಯಕ್ತಿ ಒಂದು ಪಾರ್ಟಿಯ ಪರವಾಗಿ ಕೆಲಸ ಮಾಡ್ತಾನೆ ಅನ್ನೋದು ಒಂದು ಸಂಶಯ ಇತ್ತು ನಮಗೆ, ಮತ್ತು ಒಂದು ಮತದ ಪರವಾಗಿ ಅಂದ್ರೆ ಮುಸ್ಲಿಮರ ಪರವಾಗಿ ಇವರು ಆಲ್ರೆಡಿ ಶಿರಹಟ್ಟಿ ಒಳಗೂ ಕೆಲಸ ಮಾಡ್ಯಾರ ಈ ಹಿಂದೆ, ಮತ್ತು ಲಕ್ಷ್ಮೇಶ್ವರ ಒಳಗೂ ಕೆಲಸ ಮಾಡ್ಯಾರ, ಮತ್ತು ಈಗ ಕೂಡ ಪ್ರತಿನಿತ್ಯ ಅಲ್ಲೇ ಆಕಳಗಳ ಮಾರಣ ಹೋಮ ಆಗತ್ತೆ. ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳೇ ಒಂದನ್ನು ಕೇಳಕ್ಕೆ ಇಷ್ಟಪಡ್ತೀನಿ.
ಒಂದು ಟೈಮ್ನೊಳಗೆ ಈ ರಜದ ಸಣ್ಣ ಸಮಯದ ಈ ಪೊಲೀಸ್ ಇಲಾಖೆಗೆ ರಜಾ ಬೇಕಾಗಿತ್ತು. ಇಪ್ಪತ್ನಾಲ್ಕು ತಾಸು ಡ್ಯೂಟಿ ಹಾಕ್ತಾರ, ಅವ್ರಿಗೆ ತೊಂದರೆ ಆಗೈತೆ ಅಂತ ಹೇಳಿ ಪೊಲೀಸ್ ಇಲಾಖೆಯ ಒಬ್ಬ ನಿವೃತ್ತಿ ಪೊಲೀಸ ಅದನ್ನು ವಿರೋಧ ಮಾಡಿದರು. ಆ ವಿರೋಧ ಮಾಡೋ ಸಂದರ್ಭದೊಳಗ ಇಡೀ ಪೊಲೀಸ್ ಇಲಾಖೆನ ಅವ್ರ ಪರವಾಗಿ ನಿಂತು ಒಂದು ಪ್ರತಿಭಟನೆ ಮಾಡಬೇಕು ಅಂದ್ರು ಅವತ್ತಿದ್ದಂಥ ಸರ್ಕಾರ ಮತ್ತು ಅವತ್ತಿದ್ದಂಥ ಗೃಹ ಮಂತ್ರಿಗಳು. ಪೊಲೀಸ್ ಇಲಾಖೆ ಅತ್ಯಂತ ಪ್ರಾಮಾಣಿಕ ಇಲಾಖೆ, ಅದು ತನ್ನ ಇಲಾಖೆಯ ವಿರುದ್ಧ ಪ್ರತಿಭಟನೆ ಮಾಡಬಾರ್ದು, ಅದು ತಪ್ಪು ಅಂತ ಹೇಳಿ ಆ ಪ್ರತಿಭಟನೆಯನ್ನು ತಡೀತು. ಮತ್ತು ನಮ್ಮ ಹಾಗೆ ಹಿಂದೂ ಸಂಘಟನೆ, ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆಗಳು ಕೂಡ ಗದಗದೊಳಗೆ ಹೋರಾಟ ಮಾಡೋ ಸಂದರ್ಭದೊಳಗೆ ಎಲ್ಲಿವರೆಗೆ ಅಂದ್ರ ನಮ್ಮನ್ನು ಹೊರಗೆ ಬರ್ಲಾರ್ದಂಗೆ ನೋಡ್ಕೊಂಡ್ರು. ಅಷ್ಟು ಇಲಾಖೆ ಬಗ್ಗೆ ಗೌರವ ಇದೆ ಅಂತಂದ ಅವ್ರಿಗೂ ಗೊತ್ತೈತಿ ಮತ್ತು ನಮಗೂ ಗೊತ್ತೈತಿ. ಮತ್ತೆ ಎಲ್ಲ ಪೊಲೀಸರಿಗೂ ಯಾರೊಬ್ರು ನಮ್ಮಂತ ಮುಖಂಡರು ಮಾತಾಡೋದ್ನಾಗ ದಕ್ಷ ಪ್ರಾಮಾಣಿಕ ಅಂತ ಹೇಳ್ತೀವಿ ನಾವು. ನೋಡ್ರಿ, ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಂತ ಇದ್ರ ಅವರನ್ನ ಅಕಸ್ಮಾತ್ ನಮ್ಮ ಭಾರತ ಸರ್ಕಾರ ನೀವು ಹೋಗಿ ಬಾಂಗ್ಲಾದೇಶದ ಪೊಲೀಸ್ ಆಗ್ಪ ಅಂದ್ರೂ ಹಾಗೆ ದಕ್ಷ ಆಗಿ ಅಲ್ಲಿ ಅಧಿಕಾರ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾನ. ಆದ್ರ ಯಾರು ಭ್ರಷ್ಟರು ಇರ್ತಾರಲ್ಲ, ಈ ಉಸುಗು ಮಾಫಿಯಾ ಇರ್ಬೋದು, ಈ ಇಸ್ಪೇಟ್ ದಂಧೆ ಇರ್ಬೋದು, ಈ ಆಕಳಗಳ ಮಾರಣಹೋಮ ಇರ್ಬೋದು, ಹಿಂದೂಗಳನ್ನು ಹತ್ತಿಕ್ಕಿಸೋದಿರ್ಬೋದು, ಅಥವಾ ಒಂದು ಹಿಂದೂ ಪರ ಇದ್ದಂಥ ಪಾರ್ಟಿನ ಸೋಲ್ಸೋದಿರ್ಬೋದು, ಅಂಥ ಕೆಲಸ ಮಾಡಕ್ಕೆ ಇಂಥ ಈರಣ್ಣ ರೀತಿ ಅನ್ನೋರು ಪೊಲೀಸ್ ಇಲಾಖೆ ಒಳಗೆ ಅದಾರಂತ ನಾನು ಹೇಳ್ತೀನಿ. ಅದಕ್ಕೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಪಾಪ ತಾವು ಕಳೆದ ವರ್ಷ ತಾವಿಲ್ಲಿ ಇದ್ದಿದ್ದಿಲ್ಲ, ಈ ವರ್ಷ ಬಂದಿರಿ. ಆದ್ರ ಅಲ್ಲಿ ಅವ್ರ ಹಿಸ್ಟ್ರಿ ಇರ್ತೈತಿ, ಯಾರೋ ಒಬ್ಬ ಅಧಿಕಾರಿ ಬರ್ತಾರಂದ್ರ ನಿಮ್ಗೆ ಗೊತ್ತಿರಲಿ, ನನ್ನಂತ ರಾಜು ಖಾನಪ್ಪನವ್ರು ಏನ್ ಮಾಡ್ತಾನೆ, ಎಲ್ಲಿ ಕುಂದಿರ್ತಾನೆ, ಎಲ್ಲಿ ನಿಂದಿರ್ತಾನೆ ಅನ್ನೋದನ್ನ ಪೊಲೀಸ್ ಇಲಾಖೆ ಮಾಹಿತಿ ತಗೊಂಡತ್ತ. ಆದ್ರ ಈ ಈರಣ್ಣ ರೀತಿ ಬಗ್ಗೆ ಇವ್ರು ಯಾಕೆ ತಗೊಳ್ಳಿಲ್ಲ? ನಮಗೊಂದು ಸಂಶಯ ಐತಿ. ಈ ಹಿಂದೆ ಹೇಳಿದ್ವಿ ನಾವು, ಇವರು ಎಚ್ ಕೆ ಪಾಟೀಲ್ರ ಸಮಾಜದವ್ರು ಅದಾರ. ಆ ಸಮಾಜದವ್ರು ಇದ್ದಿದ್ದಕ್ಕ ಇವರು ಅವರನ್ನ ಇಲ್ಲಿಂದನ ಕಳಿಸುವಲ್ರೋ ಏನೋ, ಅಥವಾ ಅಲ್ಲಿ ಹಿಂದೂಗಳ ಹತ್ತಕ್ಕೆ ಬೇಕು ಅಂತ ಹೇಳೇನೋ ಈರಣ್ಣ ರೀತಿಯವರನ್ನ ಈ ಪೊಲೀಸ್ ವರಿಷ್ಠಾಧಿಕಾರಿ ಇಟ್ಕೊಂಡಾರ. ಮತ್ತು ನಮ್ಗೆ ಇನ್ನೊಂದು ಸಂಶಯನೂ ಮೂಡುತ್ತ, ಈ ಅಧಿಕಾರಿ ಭ್ರಷ್ಟ ಅದಾನ, ಮತ್ತೆ ಇವ್ರನ್ನ ಇಲ್ಲಿ ಕರ್ಕೊಂಡು ಬರೋ ಉದ್ದೇಶ ಏನು? ಪೊಲೀಸ್ ವರಿಷ್ಠಾಧಿಕಾರಿಗಳು ಇರ್ಬೋದು, ಅವರಿಂದ ಏನಾರ ಕಪ್ಪು ಹಣ ಅವ್ರಿಗೆ ಸಿಗ್ತಿರ್ಬೋದು. ಹಾಗಾಗಿ ಇವರನ್ನ ಇಲ್ಲಿ ಇಟ್ಕೊಂಡು ಇವರು ನೌಕರಿ ಮಾಡಿಸ್ತಾ ಇದ್ದಾರೆ. ಮತ್ತ ಇವರು ಇದೇ ಸಿರಟ್ಟಿ ಒಳಗೆ ಹಿಂದೆ ನೌಕರಿ ಮಾಡೋದ್ನಾಗ ಒಂದು ಕುರುಬ ಸಮಾಜದವರು ಕನಕದಾಸರ ಜಯಂತಿ ಮಾಡೋ ಸಂದರ್ಭದೊಳಗ ಲಾಠಿ ಪ್ರಹಾರ ಮಾಡಿ ಅಲ್ಲಿ ಕ್ರೌರ್ಯ ಮಾಡ್ದಾರ. ಮತ್ತು ದಲಿತ ಸಮಾಜದವರು ಕೂಡ ಒಂದು ಮೆರವಣಿಗೆ ಮಾಡೋದ್ನಾಗ ಅಲ್ಲಿ ಲಾಠಿ ಪ್ರಹಾರ ಮಾಡಿ ಕ್ರೌರ್ಯ ಮಾಡ್ಯಾರ. ಮತ್ತು ಲಕ್ಷ್ಮೇಶ್ವರ ಒಳಗ ದುರ್ಗಾದೇವಿ ಏನು ಮೆರವಣಿಗೆ ಹೋಗೋ ಸಂದರ್ಭದೊಳಗ ಗೋಸಾವಿ ಸಮಾಜದ ಯುವಕರನ್ನ ಅಟ್ಯಾಡ್ಸ್.
ಹೊಡೆದು ಹೆಣ್ಮಕ್ಳನ್ನ, ವೃದ್ಧರನ್ನ ಎಲ್ಲರನ್ನೂ ಅಟ್ಟಾಡ್ಸ್ಕೊಂಡು ಹೊಡೆದಿದ್ದು ಅದೆಲ್ಲ ತಮ್ಮ ಗಮನಕ್ಕೆ ಐತೆ. ಅದಕ್ಕೆ ಮತ್ತು ಅವ್ರ ಪರವಾಗಿನೂ ಕೂಡ ಒಂದು ಗುಂಪು, ನಾವು ಈ ಹಿಂದೆ ಲಕ್ಷ್ಮೇಶ್ವರದಾಗ ಹೋರಾಟ ಮಾಡಿದಾಗೂ ಕೂಡ ಒಂದು ಗುಂಪನ್ನ ಎತ್ತು ಕಟ್ಟಿ ಅವರು ಹೋರಾಟ ಮಾಡಿಸಿದ್ರು ನಮ್ಮ ವಿರುದ್ಧ. ಮತ್ತು ಆ ಸಂದರ್ಭದೊಳಗೆ ಆ ಗುಂಪು ನಮ್ಮ ಮೇಲೆ ಹಲ್ಲೆ ಮಾಡ್ಬೇಕಂತನೂ ಕೂಡ ಚಿಂತನೆ ಮಾಡಿತ್ತು ಅಂತ ಆ ಸಂದರ್ಭದೊಳಗೆ ನಮ್ಗೆ ಗೊತ್ತಾಗಿ ನಾವು ಪೊಲೀಸ್ ಇಲಾಖೆ ಮಾಹಿತಿ ಕೊಟ್ಟಿದ್ವಿ. ಅಂದ್ರೆ ಯೋಚನೆ ಮಾಡ್ರಿ, ಎಷ್ಟು ಲಕ್ಷ್ಮೇಶ್ವರ ಅಥವಾ ಶಿರಹಟ್ಟಿ ಒಳಗ ಈ ಭ್ರಷ್ಟಾಚಾರ ತಾಂಡವಾಡಕ ಈ ಅಧಿಕಾರಿಗಳು ಪ್ರಯತ್ನ ಮಾಡ್ಸಂತಾರ. ಅದಕ್ಕೆ ನಾನು ಕಾನೂನು ಸಚಿವರು ಇರ್ಬೋದು, ಗೃಹ ಮಂತ್ರಿಗಳಿರ್ಬೋದು, ಮತ್ತು ಡಿ ಸಿ ಅವರು ಇರ್ಬೋದು, ಮತ್ತು ಎಸ್ ಪಿ ಅವರು ಇರ್ಬೋದು. ಈಗಾಗಲೇ ನಾವು ಅಲ್ಲಿ ಪ್ರತಿಭಟನೆ ಕುಂತು ಇವತ್ತಿಗೆ ಹದಿಮೂರು ದಿನದ ಮೇಲೆ ಆಯ್ತು, ಇಲ್ಲಿವರೆಗೂ ಕೂಡ ತಮ್ಮ ಪ್ರತಿಕ್ರಿಯೆ ಇಲ್ಲ. ಮತ್ತು ಲಂಬಾಣಿ ಸಮಾಜದ ಒಬ್ಬ ರೈತನ ಮೇಲೆ ಯಾವ ರೀತಿ ಹಲ್ಲೆ ಮಾಡ್ರ ಅಂದ್ರ ಅವನು ಮರ್ಮಾಂಗಕ್ಕೆ ಹೊಡೆದಾರ ಇವರು. ಅದು ಅಕ್ಷರಶಃ ಅವನ ಮೇಲೆ ಒಂದು ತುಂಡು ಬಟ್ಟೆ ಬಿಡದೇನೆ ಹೊಡೆದಾರ. ಅದು ಎಲ್ಲೇ ಯಾವುದಾದ್ರೂ ಒಂದು ಕೋಲಿ ಒಳಗಲ್ಲ, ಒಂದು ಹೊಲದೊಳಗ. ಯೋಚನೆ ಮಾಡ್ರಿ, ಈ ದುಡ್ಡಿಗಾಗಿ ಇವ್ರು ಏನೆಲ್ಲ ಮಾಡ್ತಾರ ಅಂತ ಹೇಳಿ. ಅವನ ಕಡೆ ಇದ್ದಂತ ಮೂವತ್ತೆರಡು ಸಾವಿರ ರೂಪಾಯವನ್ನ ಹೊಡೆದು ಕಸ್ಕೊಂಡಾರ. ಮತ್ತ ಪೊಲೀಸ್ ಇಲಾಖೆ ಹಂಗ ಮಾತಾಡ್ತಿರ್ತಾರೆ ನಮ್ಮ ಜೊತೆ, ಇಲ್ಲ ಅವ್ರ ಇದ್ರ ಮೇಲೆ ಒಂದು ಕ್ಯಾಮ್ರಾ ಐತ್ರಿ, ಬಾಡಿ ಕ್ಯಾಮ್ರಾ ಇತ್ತು ಅಂತ ಹೇಳ್ತಾರ. ಹಂಗಂದ್ರೆ ಬಾಡಿ ಕ್ಯಾಮ್ರಾ ಇದ್ರೆ ನಮಗೆ ತೋರ್ಸಂದ್ರೆ ಏನ್ ನಡೆದಿದ್ದ ಅಂತ ನಮ್ಗೆ ಗೊತ್ತಾಗುತ್ತಲ್ಲ, ಅಲ್ಲೇ ಅದು ವಿಡಿಯೋದೊಳಗೆ ಪ್ರಿಂಟ್ ಆಗಿರ್ತೈತಲ್ಲ, ಅದನ್ನ ಮಾಡ್ತಾ ಇಲ್ಲ. ಮತ್ತ ಪೊಲೀಸ್ ಇಲಾಖೆ ಮೇಲೆ ನಮ್ಗೆ ನಂಬಿಕೆ ಹೋಗ್ತಾ ಇದೆ. ಯಾಕ ಅಂತ ಹೇಳ್ತೇನೆ, ಯಾವ ಈರಣ್ಣ ರೀತಿ ಮತ್ತೆ ಇಬ್ರು ಮಂದಿ ಸಿಬ್ಬಂದಿ ಮೂರು ಜನ ಕೂಡ ಹೊಡೆದಿದ್ರು, ಇವತ್ತಿಗೂ ಕೂಡ ಅವ್ರು ಆ ಠಾಣೆ ಒಳಗೆ ಕೆಲಸ ಮಾಡಂತಾರ. ಹಂಗಂದ್ರ ಈ ನಮ್ಮ ಸೋಮಪ್ಪ ಲಮಾಣಿಗೆ ನ್ಯಾಯ ಒದಗಿಸೋರು ಯಾರು? ಸಾಕ್ಷಿ ನಾಶ ಮಾಡ್ತಾರೆ ಇವ್ರು. ನಾಳೆ ಕಂಪ್ಲೇಂಟ್ ಸುಳ್ಳು ಅಂತ ಹೇಳ್ಬೋದು. ಅದಕ್ಕ ಡಾಕ್ಟರ್ ಬಾಬಾ ಸಾಹೇಬ್ ಸಂವಿಧಾನ ಒಂದ್ ಹೇಳುತ್ತ, ಯಾರು ಅಪರಾಧ ಮಾಡಿರ್ತಾರ ಅವ್ರ ಕಾನೂನು ಪ್ರಕಾರ ಕ್ರಮ ಆಗ್ಬೇಕು. ಈಗ ಉದಾಹರಣೆಗೆ ಏನಾರ ರಾಜು ಖಾನಪ್ಪನವ್ರು ಯಾರಿಗಾರ ಜಾತಿ ನಿಂದನೆ ಮಾಡಿದ್ರ ಇವ್ರು ಪೊಲೀಸ್ ಇಲಾಖೆಯವರು ಈ ಸಂಘಟನೆ ಅಂತೇಳಿ ಬಿಡಕ್ ಸಾಧ್ಯ ಐತೆನ? ಇಲ್ಲ, ಅವನನ್ನು ಬಂಧಿಸ್ತಾರ. ಆದ್ರೆ ಪೊಲೀಸ್ ಅಧಿಕಾರಿಗಳನ್ನ ತಪ್ಪು ಮಾಡಿದಾಗೇನು, ಅಟ್ಲೀಸ್ಟ್ ಅವ್ರಿಗೆ ಇಲ್ಲಿಂದ ರಜೆಗಾರ ಕಳಿಸ್ಬೇಕಿತ್ತು, ಇವ್ರು ಕಳಿಸ್ತಾ ಇಲ್ಲ. ಅದಕ್ಕ ಮೊನ್ನೆ ಒಂದು ಘಟನೆ ಹೇಳ್ತೀನಿ ಈರಣ್ಣ ರೀತಿಯವ್ರದ್ದು, ಹೆಂಗ ಲಂಚಕೋರು ಅದಾರ ಇವ್ರು ಅಂತೇಳಿ. ನಮ್ಮದೇ ಒಬ್ಬ ಕಾರ್ಯಕರ್ತ ಲಕ್ಷ್ಮೇಶ್ವರದಿಂದ ಗದಗ್ ಬರ್ತಾ ಇದ್ದ. ಇವರು ಗಾಡಿ ನಿಂದ್ರಿಸಿ ಒಂದು ನೋಟಿಸ್ ಕೊಟ್ಟರೆ ಅವರು. ಆ ನೋಟಿಸ್ ಒಳಗ ನಾಳೆ ಟೈಮ್ ಹಾಕಿ ನೀವು ಹತ್ತು ಹತ್ತು ಗಂಟೆಗೆ ಕೋರ್ಟ್ಗೆ ಇರಬೇಕು ಅಂತ ಹೇಳಿ. ಎಸ್, ನಮ್ಮ ಮನುಷ್ಯ ಕೋರ್ಟ್ಗೆ ಹೋಗಕ್ಕೆ ಏನು ಭಯಪಟ್ಟಿಲ್ಲ, ಅವ್ನ ಕಡೆ ಲೈಸೆನ್ಸ್ ಇತ್ತು, ಎಲ್ಲ ಇತ್ತು, ಗಾಡಿ ಡಾಕ್ಯುಮೆಂಟ್ಸ್ ಅದಾವ. ಆದ್ರೆ ಇವ್ರು ಎರಡು ನೂರು ರೂಪಾಯಿ ಅಲ್ಲೇ ತೊಗೊಂಡು ಬಿಟ್ಟಾರ. ಈ ಎರಡು ನೂರು ರೂಪಾಯಿ ಎಲ್ಲಿ ಹೋಗ್ತಿದ್ದು? ಎಸ್ ಪಿ ಅವ್ರು ತೊಗೊಂಡ್ರು, ಏನು ಈರಣ್ಣ ರೀತಿ ಅವ್ರು ತೊಗೊಂಡ್ರು? ಅಂದ್ರ ನೇರವಾಗಿನ ನಮ್ಗೆ ಸಂಶಯ ಐತಿ, ಭ್ರಷ್ಟಾಚಾರದೊಳಗೆ ನಮ್ಮ ಎಸ್ ಪಿ ಅವ್ರನ್ನ ಮುಂದದಾರ ಅಂತ ಅನ್ಸಂತೈತಿ ನನಗೆ. ಯಾಕಂದ್ರ ಇಂಥ ಅಧಿಕಾರಿಗಳನ್ನ ಮತ್ತೆ ಮತ್ತೆ ಇಲ್ಲಿ ಯಾಕೆ ಬರ್ಬಾರ್ದು? ಬೆಳ ಬೆಳಗಾವ್ ಒಳಗೆ ಹೋದ್ರೆ ಇವ್ರಿಗೇನು ಪೋಸ್ಟ್ಮ್ಯಾನ್ ಅಂತ ಅಂತಾರನೆ? ಬೆಳಗಾವ್ ಹೋದ್ರೆ ಇವ್ರು ಪೋಸ್ಟ್ಮ್ಯಾನ್ ಅಂತ ಅಂತಾರ? ಬೆಳಗಾವ್ ಹೋದ್ರೆ ಇವ್ರು ಪೊಲೀಸ್ ಅಧಿಕಾರಿನ, ಅಲ್ಲಿ ಪಿ ಎಸ್ ಐನ. ಇವ್ರು ಬೆಳಗಾವ್ ಹೋದ್ರೆ ಪೋಸ್ಟ್ಮ್ಯಾನ್ ಹಾಕಿನ ಅನ್ನೋ ಗತೆನ ಮತ್ತೆ ಅವ್ರು ಇಲ್ಲೇ ಬರ್ತಾರಂದ್ರ ಇದರಿಂದ ರಾಜಕಾರಣ ಐತಿ, ಇದರಿಂದ ಎಚ್ ಕೆ ಪಾಟೀಲ್ ಕೈ ಐತಿ, ಇದರಿಂದ ಎಸ್ ಪಿ ಅವ್ರ ಕೈ ಐತಿ. ಹಣಕ್ಕಾಗಿ, ತಮ್ಮ ರಾಜಕೀಯ ಲಾಭಕ್ಕಾಗಿ ಇವ್ರು ಇಂಥವ್ರನ್ನ ಇಲ್ಲಿ ಕರ್ಕೊಂಡ್ಬಂದು ನೌಕರಿ ಮಾಡಕ್ ಹಚ್ತಾರ. ಅದಕ್ಕ ನಾವು ಈಗಾಗಲೇ ಸಾಕಷ್ಟು ಗಡುಗಳನ್ನು ಕೊಟ್ಟಿವಿ. ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಅಧಿಕಾರಿಗಳಾಗಲಿ, ಅಲ್ಲಿರುವಂಥ ತಹಸೀಲ್ದಾರ್ ಇರಲಿ, ಡಿ ಸಿ ಅವ್ರು ಇರಲಿ, I G ಅವ್ರು ಇರಲಿ, ಯಾರೂ ಕೂಡ ನಮ್ಗೆ ಪ್ರತಿ ಉತ್ತರ ಇನ್ನೂವರೆಗೂ ಕೊಟ್ಟಿಲ್ಲ. ಹಾಗಾಗಿ ನಾವು ಬರುವ ಹನ್ನೆರಡನೇ ತಾರೀಕು ಶುಕ್ರವಾರ ದಿನದಂದು ಸಂಪೂರ್ಣ ಶಿರಹಟ್ಟಿ ಪಟ್ಟಣವನ್ನ ಬಂದ್ ಕರೆ ಕೊಟ್ಟಿದ್ದೀವಿ. ಹಾಗಾಗಿ ಶಿರಹಟ್ಟಿ ಪಟ್ಟಣದ ಎಲ್ಲ ವ್ಯಾಪಾರಸ್ಥರಲ್ಲಿ ನಾವು ಇಡೀ ಸಂಘಟನೆ ಪರವಾಗಿ ಅವರಲ್ಲಿ ವಿನಂತಿ ಮಾಡ್ಕೊತೀವಿ, ನಮ್ಮ ಬಂದಿಗೆ ಸಹಕಾರ ಕೊಡ್ರಿ. ಭ್ರಷ್ಟ ಅಧಿಕಾರಿಗಳನ್ನು ಓಡಿಸೋನು, ಅಲ್ಲಿರುವಂತ ನೂರಾರು ಗೋಗಳನ್ನು ಉಳಿಸೋನು, ಅಲ್ಲಿರುವಂತ ಸಾವಿರಾರು ಯುವಕರನ್ನ ಚಟಮುಕ್ತರನ್ನಾಗಿ ಮಾಡೋನು. ಯಾಕ ಈ ಬಂದು ಅಂದ್ರ ಈ ಸರ್ಕಾರಕ್ಕ ಕಣ್ಣು ಕಾಣಂಗಿಲ್ಲ, ಕಿವಿ ಕೇಳಂಗಿಲ್ಲ. ಹಾಗಾಗಿ ಮೂಗಿಗೆಲ್ಲ ಒಂದು ವಾಸನೆ ಬಡಿಲಿ ಅಂತ ಹೇಳಿ ಇವರಿಗೆ ಬಂದಾಗಿದ್ದು ವಾಸನೆ ಬಡಿಲಿ ಅಂದ್ರೆ ದುಡ್ಡು ಬರ್ಲಿಕ್ಕಂದ್ರ ಉಸಾಡಕ್ ಚಾಲೂ ಮಾಡ್ತಾರೆ ಇವರು, ದುಡ್ಡು ಬಂದಿಲ್ಲ, ವ್ಯಾಪಾರ ನಡೆದಿಲ್ಲ ಅಂತ ಹೇಳಿ. ಅದಕ್ಕ ಈ ಸರ್ಕಾರಕ್ಕೆ ಎಚ್ಚರಿಕೆ ಆಗಲಿ ಅನ್ನೋ ದೃಷ್ಟಿಕೋನದಿಂದ ಬರುವ ಹನ್ನೆರಡನೇ ತಾರೀಕು ನಾವು ಈ ಒಂದು ಬಂದ್ ಕರೆಯನ್ನು ಕೊಟ್ಟಿದ್ದೀವಿ. ತಾವೆಲ್ಲರೂ ಕೂಡ ಈ ಒಂದು ಬಂದ್ಗೆ ಸಹಕಾರ ಕೊಡಬೇಕು ಅಂತ ನಾವು ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೀವಿ. ಹಾಗಾಗಿ ಈ ಬಂದ್ಗೆ ಎಲ್ಲರೂ ಸಹಕಾರ ಕೊಡಬೇಕು. ಮತ್ತು ನಾನು ಜಿಲ್ಲೆಯಲ್ಲಿರುವ ಎಲ್ಲ ಹಿಂದೂ ಸಮಾಜದ ನಾಯಕರಿಗೆ, ಜಾತಿ ಸಮಾಜದ ಎಲ್ಲ ನಾಯಕರಿಗೆ ಮತ್ತು ವಿಶೇಷವಾಗಿ ಲಂಬಾಣಿ ಸಮಾಜದ ಎಲ್ಲ ಬಂಧುಗಳಿಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ವಿನಂತಿ ಮಾಡ್ಕೊತೀನಿ, ತಾವು ಅಲ್ಲಿ ಸಾವಿರಾರು ಸಂಖ್ಯೆಯೊಳಗೆ ಬಂದು ಈ ಬಂದ್ಗೆ ಸಹಕಾರ ಕೊಡಬೇಕು, ಈ ಬಂದನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಈ ಮಾಧ್ಯಮದ ಮುಖಾಂತರ ವಿನಂತಿಸ್ಕೊಳ್ತೇನೆ.
ತಾಲೂಕಾ ಬಂಜಾರ ಸಮಾಜದ ತಾಲೂಕಾ ಅಧ್ಯಕ್ಷರು.
ಈರಣ್ಣ ರಿತ್ತಿಯವರು ಶಿರಹಟ್ಟಿ ಪೊಲೀಸ್ ಸ್ಟೇಷನ್ ಸ್ಟೇಷನಿಗೆ ಯಾವಾಗ ಪಿ ಎಸ್ ಐ ಆಗಿ ಬಂದಿಂದ ನಿರಂತರವಾಗಿ ನಿರಂತರವಾಗಿ ನಮ್ಮ ಸಮಾಜಕ್ಕೆ, ಲಂಬಾಣಿ ಸಮಾಜಕ್ಕೆ ನಿರಂತರವಾಗಿ ಕಿರುಕುಳ ಕೊಡೋದು, ಹಿಂಸೆ ಕೊಡೋದು, ಮತ್ತು ಯಾರು ಇಸ್ಪೇಟು ಮರಳುಗಾರಿಕೆ ಯಾರು ಮಾಡ್ತಾರೆ ಅವ್ರಿಗೆ ಬೆಂಬಲ ಕೊಡ್ತಾರೆ. ನಿಜವಾದ ರೈತರಿಗೆ, ನಿಜವಾದ ವ್ಯಕ್ತಿಗಳಿಗೆ ಯಾವಾಗಲೂ ಸ್ಟೇಷನಿಗೆ ಹೋದರೂ ಸ್ಪಂದನೆ ಮಾಡೋಲ್ಲ. ಅವ್ರ ಹಿಂದೆ ಬೆಳ್ಳಟ್ಟಿ ಒ ಪಿ ಒಳಗೆ ಮೂರು ಸಿ ಪಿ ಐಗಳಿದ್ದಾರೆ, ಇದು ಪಿ ಪಿ ಸಿಗಳು ಪಿ ಸಿಗಳನ್ನು ಅವ್ರ ಕೈಯಾಗ ತೊಗೊಂಡು ಅವ್ರು ಏನು ಹೇಳ್ತಾರೋ ಉಸ್ಕಿನ ಮರಳು ದಂಧೆ, ಇಸ್ಪೀಟಿನ ದಂಧೆ ಯಾರು ಮಾಡ್ತಾರೋ ಅವ್ರು ಉಸುಲಿ ಮಾಡ್ಕೊಂಡು ಬಂದಂಗೆಲ್ಲ ಪಾಲ್ಗಾರಿಕೆ ಮಾಡಿಕೊಂಡು ಅವತ್ತು ದೇವಾಲಯದಾಗ ನಡೆದ ಘಟನೆ, ಇಸ್ಪೇಟ್ ಆಡೋರು ಓಡೋಗ್ಯಾರ. ಒಬ್ಬ ಗೊಂಜಾಳ ಹತ್ರ ಕುಂತಾವ, ಗೊಂಜಾಳ ಹೊಲಕ್ಕೆ ಹೋಗವ ರೈತನಿಗೆ ಹಿಡಿದು ಅಮಾಯನ ಅಮಾಯಕಗೆ ಹಿಡಿದು ಅವ್ರದ್ದು ಕಾರ ಚಾಲಕ Mallikarjuna, Megharaja, P P C P S I Ritti Saheb ಹಿಗ್ಗ ಮುಗ್ಗ ತಳಿಸಿ ಅವ್ನ ಕರ್ಕೊಂಬಂದು ಮತ್ತು ಅವ್ರ ಕೈಯಿಂದ ದುಡ್ಡು ಕೊಟ್ಟು ಬೈಪಾಸ್ ಹತ್ರ ಆಟ ಆಡಕ್ಕೆ ಹಚ್ಚಿ ಇವನ ಆಟ ಆಡ್ಯಾನ ಅನ್ನಂಗೆ ಡೋಲ್ ಬಜೆ ನಾಟಕ ಮಾಡಿ ಅವನ ಮೇಲೆ ಕೇಸ್ ಮಾಡಿ ನಮ್ಮ ಸಮಾಜಕ್ಕೆ ಭಾಳ ಹಿನ್ನಡೆ ಮಾಡಿ ಭಾಳ ಹಿಂಸೆ ಕೊಟ್ಟಾರ. ಅದಕ್ಕೆ ನಮ್ಮದು ಸಿ ಎಸ್ ಪಿ ಸಾಹೇಬರಿಗೆ, ಜಿಲ್ಲಾಧಿಕಾರಿ ಸಾಹೇಬ್ರಿಗೆ ಒಂದು ಮನವಿ ಐತಿ, ನಮ್ಮ ಶಿರಹಟ್ಟಿ ಸ್ಟೇಷನ್ನಿಂದ ಕೂಡಲೇ ವರ್ಗಾವಣೆ ಮಾಡ್ಬೇಕಂತೇಳಿ ನಮ್ಮ ಸಮಾಜ ವತಿಯಿಂದ ಮತ್ತು ಹಿಂದೂ ಸಂಘಟನೆಯಿಂದ ನಾವು ಒತ್ತಾಯ ಮಾಡ್ತೀವಿ ಅಂತೇಳಿ ಈ ಮೂಲಕ ಕೋರುತ್ತೇವೆ. ಮೊನ್ನೆ ದೀಪಾವಳಿ ದೀಪಾವಳಿ ಸಮಯದಾಗ ನೆಲೋಗಲ್ ಊರಾಗ ಊರಾಗ ಎಡಬದಿ ಬಲಬದಿ ಎರಡೂ ಕಡೆ ಇಸ್ಪೇಟ್ ಆಡಕತ್ಯಾರ, ಎಡಬದಿ ಬಲಬದಿ ಇಸ್ಪೇಟ್ ಆಡಕತ್ಯಾರ. ಅದನ್ನೆಲ್ಲ ಬಿಟ್ಟು ತಾಂಡಾದಾಗ ಟ್ಯಾಕ್ಟ್ರಿ ಲಕ್ಷ್ಮಿ ಮುಂದೆ ಕುಂತಾರಿಗೆ ಹೋಗಿ ಓಡಾಡಿಸಿ ಓಡೋದು ಆರು ಜನನ ಹಿಡ್ಕೊಂಡ್ಬಂದು ಕೇಸ್ ಬುಕ್ ಮಾಡ್ಯಾರ. ಅವ್ರ ಹತ್ರ ಇದ್ದಂಥ ಲಕ್ಷ್ಮಿ ಮುಂದೆ ದುಡ್ಡು ಮತ್ತು ಅವ್ರ ಕಿಸೆದಾಗಿದ್ದ ದುಡ್ಡು ಎಲ್ಲ ಕಸ್ಕೊಂಡು ಅವ್ರ ಮ್ಯಾಗ ಕೇಸ್ ಬುಕ್ ಮಾಡಿ ಮತ್ತು ಅವ್ರು ಸಚೆ ಆಗ್ಯಾರ. ಅದಕ್ಕೆ ಲಂಬಾಣಿ ಸಮಾಜದವ್ರಿಗೆ ಹೊಡೆದಾರ ಅವರು. ಅಲ್ಲಿ ಇಸ್ಪೇಟ್ ಆಡೋರಿಗೆ ಮೊದಲು ಊರಾಗ ಆಡೋರು, ರಸ್ತೆದಾಗ ಆಡ, ಎಡಬದಿ ಬಲಬದಿ ಆಡಬೇಕಾರ ಅವ್ರನ್ನ ಏನೂ ಮಾತಾಡ್ಸಿಲ್ಲ, ಅವ್ರಿಗೆ ಟಚ್ ಮಾಡಿಸಿಲ್ಲ, ಓಡಿಸಿಲ್ಲ, ಏನೂ ಹೇಳಿಲ್ಲ. ಏಕಾಏಕಿ ಆ ಸೇವಾಲಾಲ್ ದೇವಸ್ಥಾನ ಹತ್ರ ಟ್ಯಾಕ್ಟ್ರಿ ಪೂಜೆ ಕುಂತಾರಿಗೆ ಇಸ್ಪೇಟ್ ಆಡಾಕತ್ತೀರಂತ ಹೊಡೆದಾಡಿ ಹೊಡೆದು ಗಾಡ್ಯಾಗ ಹಾಕೊಂಬಂದು ಕೇಸ್ ಬುಕ್ ಮಾಡ್ಯಾರ. ಅದು ನಮ್ಮ ಸಮಾಜಕ್ಕೆ ದ್ರೋಹ ಬಗದಂತ. ಮತ್ತು ದೇವಾಲಯದಾಗನ ನಮ್ಮ ಸಮ ಬಂಜಾರ ಸಮಾಜದ ಬಡ ರೈತನಿಗೆ ಹೊಡೆದು ಕೇಸ್ ಬುಕ್ ಮಾಡ್ಯಾರಲ್ಲ, ಅದು ಅಗದಿ ನಾವು ಖಂಡನೆ ಮಾಡೋಕ್ಕೆ ಇಷ್ಟಪಡ್ತೀವಿ.
ಪಾರ್ಟಿ ನೋಡ್ಕೊಂಡು ಮಾಡಿರೋರು ಯಾರು ಯಾವ ಪಾರ್ಟಿಯಾಗಿರ್ತಾರೆ ಅಂತ ನೋಡ್ಕೊಂಡು ಆ ಪಾರ್ಟಿ ವಿಷಯದೊಳಗೆ ಎಲ್ಲಿ ಎಚ್ ಕೆ ಪಾಟೀಲ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಬಂದರೋ ಗೊತ್ತಿಲ್ಲ, ಪಾರ್ಟಿ ವಿಷಯ ನೋಡ್ಕೊಂಡು ಜನರ ಮೇಲೆ ಹಲ್ಲೆ ಮಾಡ್ತಾರೆ.
ಹೌದ್ರಿ.
ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಗೋಸಾವಿ ಸಮಾಜ ಅತ್ಯಂತ ಸಣ್ಣ ಸಮಾಜ ಲಕ್ಷ್ಮೇಶ್ವರದೊಳಗೆ. ಆ ಸಮಾಜ ಒಂದು ಪಾರ್ಟಿ ಜೊತೆ ಗುರುತಿಸ್ಕೊಂಡೈತಿ. ಅದನ್ನು ಗುರುತಿಸ್ಕೊಂಡಿದ್ದನ ಒಂದು ನ್ಯಾಯ ಇವ್ರಿಗೆ, ರೀತಿಯವ್ರಿಗೆ. ಯಾಕಂದ್ರೆ ಆ ಸಣ್ಣ ಸಮಾಜದ ಮೇಲೆ ಹಲ್ಲೆ ಮಾಡ್ತಾರೆ. ಇನ್ನು ಈ ಶಿರಹಟ್ಟಿ ಕ್ಷೇತ್ರದೊಳಗೆ ಲಂಬಾಣಿ ಸಮಾಜ ನಿರ್ಣಾಯಕ ಐತಿ. ಇವತ್ತು ಅಲ್ಲಿ ಅಧಿಕಾರಕ್ಕೆ ಬರ್ಬೇಕಂದ್ರೆ ಒಂದು ಪಾರ್ಟಿ ಅಧಿಕಾರಕ್ಕೆ ಬರ್ಬೇಕಂದ್ರೆ ನಿರ್ಣಾಯಕ ಐತಿ. ಇಂಥವ್ರನ್ನ ಟಾರ್ಗೆಟ್ ಮಾಡಿ ಹೊಡಿಬೇಕನ್ನೋ ದೃಷ್ಟಿಕೋನದಿಂದಲೇ, ಮತ್ತು ಬೇರೆ ಏನೇ ಇಲ್ಲ ಇದು. Hundred percent H K Patil ರಾಜಕಾರಣನೇ ಇದೆ. ಅವರನ್ನು ಇಲ್ಲೇ ಉಳಿಸ್ಕೋಬೇಕು ಅನ್ನೋದೇ ಐತಿ ಇವ್ರಿಗೆ. ಆಗಲ್ಲ ಹೇಳಿದೆ ನಾನು, ಬೆಳಗಾವಿಗಿದ್ರೆ ಇವ್ರ ನೌಕರಿ ಏನು ತಪ್ಪಾಕಿತ್ತು? ಇದು ಅಲ್ಲೇ ಪೊಲೀಸ್ ನೌಕರಿನೇ ಮಾಡ್ತಾರೆ ಅವರು, ಬೇರೆ ಏನು ಮಾಡಂಗಿಲ್ಲ. ಇಲ್ಲ ಅದಕ್ಕಿಂತ ಪ್ರಾಮಾಣಿಕ ಚಲೋ ವ್ಯಕ್ತಿ ತೊಗೊಂಬಂದು ಹಾಕ್ಬೋದಿತ್ತಲ್ಲ. ಮತ್ತು ಅಲ್ಲಿ ನೋಡ್ರಿ, ಸಿ ಪಿ ಐನು ಒಂದೇ ಸಮಾಜದವ್ರು ಇರ್ತಾರೆ. ಈ ಹಿಂದೆ ಇದ್ದವರು ಸಿ ಪಿ ಐನು ಅದೇ ಸಮಾಜದವ್ರು ಅದಾರ, ಈಗನೂ ಇರೋರು ಅದೇ ಸಮಾಜದವ್ರು ಅದಾರ. ಅಂದ್ರೆ ತಮ್ಮ ಸಮಾಜದವ್ರು ಕರ್ಕೊಂಡು ಬಂದು ಅವ್ರನ್ನ ಇಲ್ಲಿ ಕಾಯ್ದಿಟ್ಕೊಂಡು ತಮ್ಮ ರಾಜಕೀಯ ಲಾಭ ಮಾಡ್ತಾರೆ ಎಚ್ ಕೆ ಪಾಟೀಲ್. ಅದು ಎಚ್ ಕೆ ಪಾಟೀಲ್ ರಾಜಕಾರಣನ ಇವ್ರ ಮುಖಾಂತರ ಮಾಡ್ತಾರೆ, ಯಾರು? ರಿತ್ತಿಯವ್ರ ಮುಖಾಂತರ. ಅದಕ್ಕೆ ನಾನು ಪೊಲೀಸ್ ಇಲಾಖೆ ಬೆಸ್ಟ್ ಇಲಾಖೆ ಅದ. ಮತ್ತು ಪೊಲೀಸರಿಲ್ದೆ ಏನೂ ಇಲ್ಲ ಜಗತ್ತಿನಾಗ. ಇವತ್ತು ನಾವು ಇಷ್ಟು ಮಾತಾಡೋಕೊಂತೀವಿ ಅಂದ್ರೆ ಏನಾರು ಗಲಾಟೆ ಆದ್ರೆ ಹಚ್ಚೋದು ಫೋನ್ ಪೊಲೀಸರಿಗೆ. ನಾವು ಯಾರು ಕಾಯರಿರ್ತಾರೋ ಅವರ ಭಕ್ಷಕರಾದ್ರೆ ಬದುಕಕ್ಕೆ ಸಾಧ್ಯ ಇಲ್ಲ ನಾವು. ಅದಕ್ಕೆ ಅಂಥ ಒಳ್ಳೆ ಪೊಲೀಸ್ ಇಲಾಖೆ ಇರೋದ್ರಿಂದ ಎಸ್ ಪಿ ಅವರು ಇದನ್ನು ಗಮನ ಹರಿಸ್ಬೇಕು. ಪಾಪ ಯಂಗೆಸ್ಟ್ ಅದಾರ, ಫಸ್ಟ್ ನೌಕರಿ ನಮ್ಮಲ್ಲೇ ಮಾಡಂತಾರ, ಇಂಥವ್ರಿಗೆ ಅವಕಾಶ ಕೊಟ್ರಂದ್ರೆ ಅವರು ಅವ್ರ ಹೆಸರು ಕೆಡ್ತೈತಿ. ಅದಕ್ಕೆ I G ಅವ್ರಿಗೂ ಪತ್ರ ಬರ್ತೀವಿ ನಾವು, ಇವ್ರಿಗೂ ಪತ್ರ ಬರ್ತೀವಿ. ಕೂಡಲೇ ಇವ್ರನ್ನ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಮತ್ತು ಒಂದೊಮ್ಮೆ ಈ ನಾಲ್ಕು ದಿನದೊಳಗೆ ಇವರು ವರ್ಗಾವಣೆ ಮಾಡಲಿಲ್ಲ ಅಂದ್ರೆ ಈ ಬಂದ್ ಅಂತೂ ನಿಶ್ಚಿತವಾಗಿ ಈಗ ನಿರ್ಧಾರ ಆಗೈತಿ. ಎಲ್ಲ ಸಮಾಜ, ಇಡೀ ಹಿಂದೂ ಸಮಾಜ ನಿರ್ಣಯ ತೊಗೊಂಡೈತಿ. ಆ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಇದು ಬಂದಾಗತ್ತೆ. ನೋಡ್ರಿ, ಸ್ಥಳೀಯ ಶಾಸಕರು ಸಮಾಜದವ್ರು ಅಂತಂತೇನಲ್ಲ, ಶಾಸಕರು ಅವರೆಲ್ಲರಿಗೂ ಯಾರಿಗೆ ಅನ್ಯಾಯ ಆಗೈತೈತಿ ಆ ಸಂದರ್ಭದೊಳಗೆ ಮತ್ತು ನಿಮ್ಗೆ ಗೊತ್ತಿರಲಿ, ಕಂಪ್ಲೇಂಟ್ ತೊಗೊಳಕ್ಕೆ ತಯಾರಿದ್ದಿದ್ದಿಲ್ಲ ಅಲ್ಲಿ ಇಲಾಖೆಯವರು. ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಗೆ ಎಸ್ ಪಿ ಸಾಹೇಬರು ಬಂದು ಹಾಂ ಒಂದೂವರೆ ಎರಡು ಗಂಟೆಗೆ ಎಸ್ ಪಿ ಸಾಹೇಬರು ಬಂದ ನಂತರ ಎಫ್ ಐ ಆರ್ ಆಗೈತಿ. ಅಂದ್ರೆ ಅಲ್ಲಿಯ ಶಾಸಕರು ಕೂಡ ಅಲ್ಲಿ ಬಂದು ಕುಂದಿರ್ಬೇಕಾಗೋ ಪರಿಸ್ಥಿತಿ ರಿತ್ತಿ ಸಾಹೇಬರು ತೊಗೊಂಬಂದಿಟ್ರು. ಮತ್ತು ಈ ರಿತ್ತಿಯವರು ಇಲ್ಲಿಂದ ವರ್ಗಾವಣೆ ಆಗೋ ಹೊತ್ನ್ಯಾಗ ಏನು ನಾವು ಹೋರಾಟ ಮಾಡಿದ್ವಿ ಲಕ್ಷ್ಮೇಶ್ವರ ಸಂದರ್ಭದೊಳಗೆ,
ಮತ್ತು ಸ್ಯಾಸ್
ನಮ್ಮ ಹಿಂದೂ ಸಂಘಟನೆಯ ಕಾರ್ಯಕರ್ತರ ಮೇಲೆ ಸುಮ್ಮನೆ ಹೋಗಲಿಲ್ಲ ಅವರು, ಸುಳ್ಳು ಸುಳ್ಳ ಜಾತಿ ನಿಂದನೆ ಮಾಡಿದರು. ಮತ್ತು ಇದು ಪೊಲೀಸ್ ಇಲಾಖೆಗೂ ಗೊತ್ತೈತಿಲ್ಲ, ಹೊಳ್ಳಿ ಮುಂದೆ ಯಾರು ಪ್ರಕರಣ ದಾಖಲೆ ಮಾಡಿದ್ರು, ಸುಳ್ಳು ದಾಖಲೆ ಏನು ಮಾಡಿದ್ರಲ್ಲ ಅಂದ್ರೆ ಒತ್ತಾಯ ಮಾಡಿ ಮಾಡಿಸಿದ್ರು ರೀತಿಯವ್ರು ಇವ್ರು ಇವನ್ ಮೇಲೆ ಮಾಡ್ರಿ ಅಂತೇಳಿ. ಕಾಕಾ ಮಕ್ಕಳ ಜಗಳ ಮಾಡಿದ್ರೆ ಸಹಜವಾಗಿ ಜಗಳ ಮಾಡ್ರಂದ್ರೆ ಸ್ಟೇಷನ್ಗೆ ಹೋಗ್ತೇವೆ ನಾವು, ಅದರ ಅರ್ಥ ಎಫ್ ಐ ಆರ್ ಮಾಡಕ್ಕಂತ ಹೋಗಿರಂಗಿಲ್ಲ, ಹೇಳಿ ಸರಿ ಮಾಡ್ರಿ ಅಂತ ಭಾಳಷ್ಟು ಕೇಸ್ಗಳು ಹಾಕೋ. ಕಾಕಾ ಮಕ್ಕಳು ಜಗಳ ಮಾಡಿದ್ರು ಕೂಡ ಎಫ್ ಐ ಆರ್ ಮಾಡಿದ್ರು. ಇಬ್ಬರು ಮಂದಿ ದೋಸ್ತರು ಏನೋ ರಾತ್ರಿ ಟೈಮ್ನಾಗ ಊಟ ಮಾಡೋ ಹೊತ್ನಾಗ ಏನೋ ಕಿರಿಕಿರಿಯಾಗಿ ಜಗಳ ಆಗಿತ್ತು, ಆದ್ರೆ ಅವ್ರೇನು ಕಂಪ್ಲೇಂಟ್ ಕೊಡ್ಬೇಕಂತೇನಿಲ್ಲ, ಇವರ ಸ್ವತಃ ಅವ್ರನ್ನ ಹಿಡ್ಕೊಂಡು ಹೋಗಿ ಎಫ್ ಐ ಆರ್ ಮಾಡಿ ಜಾತಿ ನಿಂದನೆ ಕೇಸ್ ಮಾಡಿದ್ರು ಮತ್ತು ಕಾಕಾ ಮಕ್ಕಳು ಜಗಳ ಮಾಡಿದ್ರು. ಇವರು ವರ್ಗಾವಣೆ ಆದ ಎರಡು ತಿಂಗಳಿಗೆ ಅವು ಕೇಸ್ ರಾಜಿ ಅದು ಎಲ್ಲೇ ಹೈಕೋರ್ಟ್ ಧಾರವಾಡ ಸಂಚಾರಿ ಪೀಠದೊಳಗೆ ನಿಕಾಲಿ ಅದು. ಅಂದ್ರೆ ಇದ್ರ ಮೇಲೆ ಯೋಚನೆ ಮಾಡಿರಿ, ರೀತಿಯವ್ರ ಮನಸ್ಥಿತಿ ಏನೈತಿ ಅಂದ್ರೆ ಅವ್ರು ಅಕಸ್ಮಾತು ಹಂಗೆ ಕೆಟ್ಟ ಉದ್ದೇಶ ಇರ್ಲಿಕ್ಕಂದ್ರೆ ಕಾಕಾ ಮಕ್ಕಳ ಜಗದೊಳಗೆ ಯಾರೋ ಎಫ್ ಐ ಆರ್ ಮಾಡ್ಕೊತಾರ? ಅವ್ರು ಮರುದಿವಸ ರಾಜ ಆಗ್ಯಾರ, ನಾ ಕಂಪ್ಲೇಂಟ್ ಕೊಟ್ಟಿಲ್ಲಪ್ಪ, ಬರೀ ಹೇಳಿ ಬಂದೀನಿ, ಅವರು ಒಂದು ಸಹಿ ಮಾಡಿ ಹೋಗು ಅಂತಂದ್ರೆ ನಾ ಮಾಡೀನಿ, ಅಷ್ಟ್ರ ಮೇಲೆ ಇಷ್ಟು ಮಾಡ್ಯಾರ ಅಂತ ಅವ್ರಿಬ್ರು ಬಂದು ಸ್ವತಃ ನನ್ನ ಅಧ್ಯಕ್ಷತೆ ಒಳಗನ ಕುಂತು ಬಗೆಹರಿಸಿ ಅದನ್ನು. ಇನ್ನು ಜಾತಿ ನಿಂದನೆ ಮಾಡಿದ ಪ್ರಕರಣದೊಳಗೆ ಅಧ್ಯಕ್ಷರ ನಾನು ಅವ್ರ ಕಡೆ ಹೋಗಿಲ್ರಿ, ಅವರ ನನ್ನ ಕರ್ಕೊಂಡು ಹೋಗಿ ಸ್ಟೇಷನ್ನಿಂದ ಬಂದು ನನ್ನ ಕರ್ಕೊಂಡು ಹೋಗಿ ಏ ಬಾ ಅದು ಸಿ ಸಿ ಕ್ಯಾಮ್ರಾದಾಗ ರೆಕಾರ್ಡ್ ಆಗೈತೆ ಮತ್ತೊಂದು ಆಗೈತೆ ಅಂತೇಳಿ ಸುಳ್ಳು ಹೇಳಿ ಕಂಪ್ಲೇಂಟ್ ಮಾಡ್ಸ್ಯಾರ. ಅದು ಮೂರು ತಿಂಗಳೊಳಗೆ ಕೇಸ್ ಧಾರವಾಡ ಸಂಚಾರಿ ಹೈಕೋರ್ಟ್ ಒಳಗೆ ಮುಗಿದೋತು. ಅಂದ್ರೆ ಯೋಚನೆ ಮಾಡಿರಿ, ಈ ರೀತಿ ಅವ್ರ ಮನಸ್ಥಿತಿ ಏನೈತೆ ಅಂದ್ರೆ ಒಟ್ಟ ಈ ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಹೊಡೆದು. ಈಗ ನಿಮ್ಗೆ ಆಗಲ್ಲ ಹೇಳಿದ್ನೆ ಕಾರಿಂದ, ಆ ಕಾರ್ ತೊಗೊಂಬರೋಂಗ ಇವ್ರು ಪ್ರಾಮಾಣಿಕ ಇದ್ರೆ ಒಂದು ತಪ್ಪು ಮಾಡಿದ್ರೆ ಬುದ್ಧಿ ಹೇಳಿ ಕಳ್ಸೋದಿರ್ತೈತಿ, ಇನ್ನೇನು ಹಿಂಗೆ ಮಾಡಬಾರ್ದಪ್ಪ, ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇಟ್ಕೋ, ಇದು ಸರಿ ಅಲ್ಲಿ ನೋಡು ಅಂತ ಹೇಳ್ತೈತಿ. ಇಲ್ಲ ಕೇಸ್ ಬರೆದು ಕೊಟ್ಬಿಟ್ರೆ ಅವ್ನು ಕೋರ್ಟ್ನಾಗ ಏನಾರು ಮಾಡ್ಕೊತಾನ. ಒಂದು ನೋಟಿಸ್ ಕೊಟ್ಟು ಪ್ಲಸ್ ಎರಡು ನೂರು ರೂಪಾಯಿ ಇಸ್ಕೊಂತಾರೆ ಇವರು. ಮತ್ತೆ ಹೊಳ್ಳಿ ಏನು ಹೇಳ್ತಾರೆ ಇವ್ರು ಹೋಗೋ ಹೊತ್ನಾಗ, ಅದು ವಿತ್ ರೆಕಾರ್ಡ್ ಐತೆ ನಮ್ಮ ಕಡೆ, ಹೋಗೋ ಹೊತ್ನಾಗ ಏನು ಹೇಳ್ತಾರೆ ಇವರು, ನಾವೆಲ್ಲ ಕೋರ್ಟ್ನಾಗ ಸರಿ ಮಾಡ್ಕೊತೀವಿ, ನೀವು ಹೋಗ್ಬಿಡ್ರಿ ಅಂತೇಳಿ. ಅಂದ್ರೆ ಈ ಎರಡು ನೂರು ರೂಪಾಯಿ ಕೋರ್ಟ್ ಹಂಗಾರ ಕೋರ್ಟ್ ಲಂಚ ತಿಂತ ಹಂಗಾರೆ ಎರಡು ನೂರು ರೂಪಾಯಿ ಯಾವುದೂ ರೆಸಿಪ್ಟ್ ಕೊಳ್ಳಾರ್ದನ ಆ ನೋಟಿಸ್ ಒಳಗೆ ಎಲ್ಲಿಯೂ ಅಮೌಂಟ್ ಬರ್ತಿದ್ದಿಲ್ಲ. ಎರಡು ನೂರು ರೂಪಾಯಿ ಎಲ್ಲಿ ಹೋತು? ಎಸ್ ಪಿ ಸಾಹೇಬ್ರು ತೊಗೊಂಡ್ರು, ರಿತ್ತಿಯವ್ರು ತೊಗೊಂಡ್ರು, ಏನು ಕೋರ್ಟ್ನವ್ರು ತೊಗೊಂಡ್ರು. ಅದಕ್ಕೆ ಭ್ರಷ್ಟಾಚಾರ ಯಾವ ರೀತಿ ತಾಂಡವಾಡತ್ತಂದ್ರೆ ಹಿಂಗೆ ಪೊಲೀಸ್ ಇಲಾಖೆಯನ್ನು ದುರ್ಬಳಕೆನ ನಮ್ಮ ಕಾನೂನು ಸಚಿವರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಬಂದ್ಗೆ ಎಲ್ಲರೂ ಸಹಕಾರ ಕೊಡ್ಬೇಕಂತ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೊತೇನೆ.